ಪ್ರಜ್ವಲ್ ರೇವಣ್ಣ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಮೇಲೆ ಅತ್ಯಾಚಾರದ ಆರೋಪ, ಲೈಂಗಿಕ ಹಗರಣದ ಆರೋಪಗಳು ಮತ್ತು ಮಹಿಳಾ ದೌರ್ಜನ್ಯದ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅವರು ಈ ಬಾರಿ ಏನಾದರೂ ಗೆದ್ರೆ ಅವರ ಸಂಸದ ಸ್ಥಾನ ಅನರ್ಹಗೊಳ್ಳುತ್ತಾ? ಈ ಸಂಪೂರ್ಣ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡಿಗರೇ ನಮಸ್ಕಾರ, ನಾನು Gnana Sindhu swamy. ಪ್ರಜ್ವಲ್ ರೇವಣ್ಣ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ, ಹಾಗೆ ಕುಮಾರಸ್ವಾಮಿಯವರ ಅಣ್ಣನ ಮಗ ಮತ್ತು ರೇವಣ್ಣವರ ಮಗ. ಇಡೀ ಕುಟುಂಬವೇ ರಾಜಕೀಯ ಕುಟುಂಬ. ನಮ್ಮ ನಾಡನ್ನು, ನಮ್ಮ ಬದುಕನ್ನು ಹಸನುಗೊಳಿಸಬೇಕಾದಂಥ ಕುಟುಂಬ. ಈ ರಾಜಕೀಯ ವ್ಯವಸ್ಥೆಯನ್ನು ಸರಿಯಾದ ದಾರಿಗೆ ತೆಗೆದುಕೊಂಡು ಹೋಗಬೇಕಾದಂಥ ಕುಟುಂಬ. ಆದರೆ ಆ ಕುಟುಂಬ ಮಾಡಿದಾದರೂ ಏನು? ದೇವೇಗೌಡರಾಗಲಿ, ಕುಮಾರಸ್ವಾಮಿ ಆಗಲಿ, ರೇವಣ್ಣ ಆಗಲಿ, ಪ್ರಜ್ವಲ್ ರೇವಣ್ಣ ಆಗಲಿ ಈ ನಾಡನ್ನು ಸರಿಯಾದ ದಿಕ್ಕಿಗೆ ತೆಗೆದುಕೊಂಡು ಹೋದರೆ ಅವರು ಮಾಡಿದಂಥ ರಾಜಕೀಯ ಎಂಥದ್ದು? ಈ ರಾಜಕೀಯದಿಂದ ಆಗ್ತಾ ಇರುವಂಥ ಅನಾಹುತಗಳೇನು? ಈ ದಿನ ಪ್ರಜ್ವಲ್ ರೇವಣ್ಣ ಸಾವಿರಾರು ಮಹಿಳೆಯರಿಗೆ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತೇಳಿ ಅವರ ವಿಡಿಯೋಗಳು ಓಡಾಡ್ತಾ ಇದ್ದಾವೆ. ಮಾಜಿ ಪ್ರಧಾನಿಯ ದೇವೇಗೌಡರ ಮೊಮ್ಮಗ ಈ ರೀತಿ ವರ್ತನೆ ಮಾಡೋದಕ್ಕೆ ಕಾರಣ ಏನು? ಒಬ್ಬ ಮಾಜಿ ಪ್ರಧಾನಿ ದೇವೇಗೌಡರು ಮನಸ್ಸು ಮಾಡಿದರೆ ಈ ನಾಡನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡ್ಬೋದಾಗಿತ್ತು, ರಾಜಕೀಯವನ್ನು ಶುಚಿತ್ವಗೊಳಿಸಬೇಕಾಗಿತ್ತು. ಹಾಸನದಿಂದ ಹಿಡ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಅವರ ಹೆಸರು ಚಾಲ್ತಿಯಲ್ಲಿತ್ತು. ಆದರೆ ಆಗಿದ್ದೇ ಬೇರೆ. ಮಾಜಿ ಪ್ರಧಾನಿಯ ದರ್ಪ, ದೌರ್ಜನ್ಯಗಳು ಮತ್ತು ಅದನ್ನು ಮುನ್ನೆಲೆಗೆ ಬರೋದಕ್ಕೆ ಅವರ ಮಕ್ಕಳು ಕಾರಣ ಆಗ್ತಾ ಹೋಗ್ತಾರೆ. ಕನ್ನಡ ನಾಡಿನಲ್ಲಿ ದೇವೇಗೌಡರ ಹೆಸರು ಅಚ್ಚಳಿಯದೆ ಉಳಿಯುವಂಥ ಹೆಸರು. ಮೊದಲ ಕನ್ನಡಿಗ ಪ್ರಧಾನಮಂತ್ರಿ ದೇವೇಗೌಡರು ಮನಸ್ಸು ಮಾಡಿದರೆ ಕರ್ನಾಟಕದಾದ್ಯಂತ ಪ್ರಾಮಾಣಿಕವಾದ ಮತ್ತು ಪಾರದರ್ಶಕವಾದ ಕನ್ನಡದ ಪ್ರಾದೇಶಿಕ ಪಕ್ಷವನ್ನು ಕಟ್ಬೋದಾಗಿತ್ತು. ಜನತಾದಳ ನೂರಾರು ಬಾರಿ ಇಬ್ಬಾಗ ಆಗಿ ಇವರ ಕುಟುಂಬ ರಾಜಕೀಯಕ್ಕೆ ಒಪ್ಕೊಂಡು ಈಗ ಕೇವಲ ಕೇವಲ ಕೆಲವೇ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಜನತಾದಳ ಉಳಿಯುವ ಹಾಗಿದೆ. ಕನ್ನಡಿಗರು ಮನಸ್ಸು ಮಾಡಿದರೆ ಈ ರಾಜ್ಯವನ್ನು ಅತ್ಯಂತ ಅಭಿವೃದ್ಧಿ ಯೋಜನೆಗಳನ್ನು ಕೂಡ ಮಾಡೋದಕ್ಕೆ ದೇವೇಗೌಡರು ಕಾರಣ ಆಗ್ಬೋದಾಗಿತ್ತು. ಆದರೆ ಬಡತನ ಆಗಿರ್ಬೋದು, ಹಸಿವಾಗಿರ್ಬೋದು, ದೌರ್ಜನ್ಯಗಳಾಗಿರ್ಬೋದು, ಅವುಗಳೆಲ್ಲವೂ ಕಂಟಿನ್ಯೂ ಆಗೋದಕ್ಕೆ ದೇವೇಗೌಡರ ಕುಟುಂಬವೂ ಕೂಡ ಮುಖ್ಯವಾಗಿ ಕಾರಣ ಆಗುತ್ತೆ. ಸಾವಿರಾರು ಕೋಟಿ ಲೂಟಿ ಹೊಡೆಯೋದ್ರಲ್ಲಿ, ಹಲವಾರು ಎಕರೆ ಭೂಮಿಯನ್ನು ದೋಚೋದ್ರಲ್ಲಿ ನಿರತರಾದರೆ ಹೊರತು ಇವರು ಪ್ರಾಮಾಣಿಕವಾದ ಪಾರದರ್ಶಕವಾದ ಆಡಳಿತ ಮಾಡೋದ್ರಲ್ಲಿ ಮತ್ತು ರಾಜಕೀಯವನ್ನು ಮಾಡೋದ್ರಲ್ಲಿ ಸೋತೋದ್ರು. ಬೇರೆಯವ್ರನ್ನ ಬೆಳೆಸೋದ್ರಲ್ಲೂ ಕೂಡ ಸೋತೋದ್ರು. ಇವತ್ತು ಕುಟುಂಬ ರಾಜಕಾರಣದಿಂದ ತತ್ತರಿಸುವಂಥ ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಪ್ರಜ್ವಲ್ ರೇವಣ್ಣ ಒಬ್ಬ ಆತಂಕಕಾರಿಯಾಗಿ ಮತ್ತು ಪಕ್ಷವನ್ನೇ ಮುಚ್ಚಾಕುವ ರೀತಿಯಲ್ಲಿ ಇವತ್ತು ಪ್ರಜ್ವಲಿಸಿದ್ದಾರೆ ಅಂತಲೇ ಹೇಳ್ಬೋದು.
ಇವತ್ತು ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ಅಧಿಕ ವಿಡಿಯೋಗಳು ಪ್ರಜ್ವಲ್ ರೇವಣ್ಣ ಅವರು ಅತ್ಯಾಚಾರ ಮಾಡಿದ್ದಾರೆ, ಮಹಿಳಾ ದೌರ್ಜನ್ಯ ಮಾಡಿದ್ದಾರೆ ಅಂತೇಳಿ ಇವತ್ತು ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಪೆನ್ಡ್ರೈವಿಂದ ಓಡಾಡ್ತಾ ಇದ್ದಾವೆ. ಈ ಅತ್ಯಾಚಾರ ಮಾಡೋದಕ್ಕೆ ಅಥವಾ ಈ ಲೈಂಗಿಕ ದೌರ್ಜನ್ಯ ಮಾಡೋದಕ್ಕೆ ಅಥವಾ ಈ ಮಹಿಳಾ ದೌರ್ಜನ್ಯ ಮಾಡೋದಕ್ಕೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಏನಾಗಿತ್ತು? ಹದಿಹರೆಯದ ಯುವಕ, ಮೂವತ್ತು, ಮೂವತ್ತೆರಡು, ಮೂವತ್ತೈದಿನ ವಯಸ್ಸಿರ್ಬೋದು ಆತನಿಗೆ. ಆತ ಈ ರೀತಿ ಯಾಕೆ ವರ್ತನೆ ಮಾಡ್ದ? ತಾತ ಪ್ರಧಾನಮಂತ್ರಿ, ಚಿಕ್ಕಪ್ಪ ಮುಖ್ಯಮಂತ್ರಿ, ತಂದೆ ಮಂತ್ರಿಯಾಗಿದ್ರು. ಆತನೂ ಕೂಡ ಕೆಲವು ವರ್ಷಗಳು ಕಳೆದಿದ್ರೆ ಮಂತ್ರಿನೋ ಮುಖ್ಯಮಂತ್ರಿನೋ ಆಗ್ಬೋದಾಗಿತ್ತೇನೋ. ಆದರೆ ಅವನ ರಾಜಕೀಯ ಭವಿಷ್ಯ ಇವತ್ತು ತೂಗು ಎಲೆ ಇದೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಅಧಿಕಾರದ ದರ್ಪ, ಹಣ, ಅಹಂಕಾರ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜ ಪೌರತ್ಯದ ರೀತಿಯಲ್ಲಿ ಮೆರೆಯೋದಕ್ಕೆ ಹೋದರೆ ಈ ರೀತಿ ಆಗೋದು ಕಡಾಖಂಡಿತ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಮಾಡಿರುವ ಮನಸ್ಥಿತಿ ಎಂಥದ್ದು? ಪ್ರಜ್ವಲ್ ರೇವಣ್ಣ ಈ ಅತ್ಯಾಚಾರಗಳನ್ನು, ಲೈಂಗಿಕ ದೌರ್ಜನ್ಯವನ್ನು ಎಸಗೋದಕ್ಕೆ ಆತನಿಗೇನಾದರೂ ಸೈಕಾಲಜಿಕಲ್ ಆಗಿ ತೊಂದರೆಗಳಿತ್ತಾ, ಅಥವಾ ಅತ್ಯಾಚಾರವನ್ನು ಮಾಡಲೇಬೇಕು ಅಂತ ಹೇಳಿ ಆತ ಪಟ್ಟು ಬಿದ್ದು ಇದನ್ನ ಮಾಡ್ತಾ ಇದ್ನ? ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ವಿಡಿಯೋಗಳು ಅಂತಂದರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ, ಐದು ವರ್ಷಕ್ಕೆ ಸಾವಿರದ ಎಂಟುನೂರ ಇಪ್ಪತ್ತ ಐದು ದಿನ ಆಗುತ್ತೆ. ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ವಿಡಿಯೋಗಳು ಅಂದರೆ ಆತ ಎಂಟು ವರ್ಷ ಅಥವಾ ಅಧಿಕ ವರ್ಷಗಳು ತಗೊಂಡಿರ್ಬೋದು. ಸುಮಾರು ಹತ್ತು ವರ್ಷಗಳು ಈ ವಿಡಿಯೋಗಳನ್ನು ಮಾಡೋದಕ್ಕೆ ತೆಗೆದುಕೊಂಡಿರ್ಬೋದು. ಇವಾಗ ಇರುವ ಮಾಹಿತಿ ಪ್ರಕಾರ ಆತನೇ ಈ ವಿಡಿಯೋಗಳನ್ನು ಮಾಡಿದ್ದ ಅನ್ನುವಂಥ ಹೇಳಿಕೆಗಳು ಬರ್ತಾ ಇದೆ. ಇಲ್ಲ, ಆತನ ಸುತ್ತಮುತ್ತ ಇರುವ ಜನ ಇದನ್ನ ಮಾಡಿದ್ರು ಅಂತ ಬರ್ತಾ ಇದೆ. ಆತ ಈ ವಿಡಿಯೋಗಳನ್ನ ಇಟ್ಕೊಂಡು ಯಾವಾಗಲೂ ಕೂಡ ಯಾವ ವಿಡಿಯೋಗಳನ್ನ ಇಟ್ಕೊಂಡು ಆ ಮಹಿಳೆಯರನ್ನ ಬ್ಲ್ಯಾಕ್ ಮೇಲ್ ಏನಾದರೂ ಮಾಡ್ತಿದ್ರ? ಕೆಲವು ಸರ್ಕಾರಿ ಅಧಿಕಾರಿಗಳು ಕೂಡ ಈ ವಿಡಿಯೋಗಳಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳನ್ನ ಒಮ್ಮೆ ವಿಡಿಯೋ ಮಾಡಿ ಪದೇ ಪದೇ ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಅತ್ಯಾಚಾರ ಮಾಡ್ತಾ ಇದ್ನ. ಮತ್ತು ವಯಸ್ಸಾದಂಥ ಮಹಿಳೆಯರು, ಅವರ ಕುಟುಂಬದಲ್ಲಿ ಅಡುಗೆ ಮಾಡೋಕ್ಕೆ ಬಂದವರು, ನೌಕರಿ ಕೇಳ್ಕೊಂಡು ಬಂದವರು ಮತ್ತು ತನ್ನ ಸುತ್ತಮುತ್ತ ಇರುವಂಥ ಆ ಮಹಿಳೆಯರನ್ನ ಆತ ದೌರ್ಜನ್ಯ ಎಸಗಿದ್ದಾನೆ ಅನ್ನೋದು ಆರೋಪ. ಇವೆಲ್ಲವನ್ನ ಮಾಡೋದಕ್ಕೆ ಆತನಿಗೆ ಮುಖ್ಯವಾಗಿ ಕಾರಣ ಅಧಿಕಾರದ ದರ್ಪ. ಅಧಿಕಾರದ ದರ್ಪ, ಹಣ ಮತ್ತು ದೌರ್ಜನ್ಯ ಮಾಡಿದ್ರೂ ಕೂಡ ಯಾರೂ ಏನೂ ಮಾಡೋದಕ್ಕಾಗಲ್ಲ. ಹಳೆ ಕಾಲದ ಸಿನಿಮಾದಲ್ಲಿ ನೋಡುವ ರೀತಿಯಲ್ಲಿ ಈ ಕತೆ ಇವತ್ತು ನಡೀತಾ ಇದೆ. ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟೋಗಿ ಇವತ್ತಿಗೆ ಹತ್ತು ದಿನಗಳಿಗೂ ಅಧಿಕ ಆಗ್ತಾ ಇದೆ. ಅವರ ತಂದೆ ಅರೆಸ್ಟ್ ಆಗಿದ್ದಾರೆ, ರೇವಣ್ಣ ಅವರು. ಅವರು ಕೂಡ ಸಿನಿಮೆಯ ರೀತಿಯಲ್ಲಿ ದೌರ್ಜನ್ಯ ಮಾಡಿರೋರು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಅವರನ್ನ ಏನು ಕಿಡ್ನಾಪ್ ಮಾಡಿ ಇವತ್ತು ಜೈಲನ್ನು ಸೇರ್ಕೊಂಡಿದ್ದಾರೆ ರೇವಣ್ಣ ಅವರು. ಇವರೆಲ್ಲರೂ ಕೂಡ ದೇವೇಗೌಡರ ಕುಟುಂಬ. ದೇವೇಗೌಡರ ಕುಟುಂಬ ಮನಸ್ಸು ಮಾಡಿದರೆ ಈ ರಾಜ್ಯವನ್ನು ಒಳಿತಿನಡೆಗೆ ತೆಗೆದುಕೊಂಡು ಹೋಗ್ಬೋದಾಗಿತ್ತು. ಆದರೆ ಅವ್ರು ಮಾಡ್ತಾ ಇರೋದೇ ಬೇರೆ. ಅಧಿಕಾರ ಮತ್ತು ರಾಜಕೀಯದ ಏನು ಬಲಾಢ್ಯ ಮತ್ತು ಒಂದು ಸಮುದಾಯದ ಏನು ಮುಂದೆ ಇವತ್ತು ತಲೆ ತಗ್ಗಿಸುವಂಥ ಕೆಲಸಗಳನ್ನು ಈ ಕುಟುಂಬ ಇವತ್ತು ಮಾಡಿದೆ. ಕುಟುಂಬ ರಾಜಕಾರಣ ಮತ್ತು ಅಧಿಕಾರ ದರ್ಪದಿಂದ ಮೆರೆದವರು ಇವತ್ತು ಜೈಲು ಪಾಲಾಗ್ತಾ ಇದ್ದಾರೆ. ಈ ಪ್ರಜ್ವಲ್ ರೇವಣ್ಣನ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳಕ್ ಹೋದ್ರೆ ಆತ ಏನಾದರೂ ಸೈಕಾಲಜಿಕಲ್ ಆಗಿ ವೀಕ್ ಇದ್ದೇನೋ ಅಂತ ಅನ್ಸ್ಕೋಬೋದು. ಆದರೆ ಖಂಡಿತವಾಗಿಯೂ ಅದು ಸೈಕಾಲಜಿಕಲ್ಲಿ ವೀಕ್ ಆಗಿರುವಂತಲ್ಲ. ಬಲಾಢ್ಯ ಮತ್ತು ದರ್ಪದಿಂದ ಕೂಡಿರುವ ದೌರ್ಜನ್ಯ ಎಸಗಿದ್ರೂ ಕೂಡ ಈ ನಾಡು ನನಗೇನು ಮಾಡಲ್ವಾ ಅನ್ನುವ ಅಧಿಕಾರದ ಮದದಿಂದ ಮಾಡಿರುವಂಥ ದೌರ್ಜನ್ಯವೇ ಹೊರತು ಇದು ಯಾವುದೇ ರೀತಿಯ ಏನು ಮಾನಸಿಕ ಖಿನ್ನತೆಯಿಂದ, ಮಾನಸಿಕ ವ್ಯಥೆಯಿಂದ ಮಾಡಿರುವಂಥದ್ದು ಅಲ್ವೇ ಅಲ್ಲ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಏನಾದರೂ ಈ ಬಾರಿ ಸಂಸದನಾಗಿ ಆಯ್ಕೆಗೊಂಡ್ರೆ ಆತನ ಸಂಸದನ ಸ್ಥಾನ ಅನರ್ಹಗೊಳ್ಳುತ್ತಾ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಆತನ ಸಂಸದನ ಸ್ಥಾನ ಅನರ್ಹತೆಗೊಳ್ಬೇಕು ಅಂದರೆ ಈ ಎರಡು ಸಾವಿರದ ಒಂಬೈನೂರ ಎಂಬತ್ತಾರು ವಿಡಿಯೋಗಳಲ್ಲಿರುವಂಥ ಕೆಲವು ಮಹಿಳೆಯರಾದರೂ ಕೂಡ ಅತ್ಯಾಚಾರ ಆಗಿದೆ ಅಂತೇಳಿ ಆತನ ಮೇಲೆ ಕೇಸನ್ನು ಫೈಲ್ ಮಾಡಬೇಕು. ಕೇಸನ್ನು ಫೈಲ್ ಆದಾದಮೇಲೆ ಅದನ್ನು ಎಸ್ ಐ ಟಿ ತನಿಖೆಯನ್ನು ಮಾಡಬೇಕು. ತನಿಖೆಯನ್ನು ಮಾಡಿ ಆತನಿಗೆ ಕೋರ್ಟ್ನಲ್ಲಿ ಶಿಕ್ಷೆ ಆಗಬೇಕು. ಕೋರ್ಟ್ನಲ್ಲಿ ಶಿಕ್ಷೆ ಆದರೆ ಮಾತ್ರ ಆತನ ಸಂಸದನ ಸ್ಥಾನ ಅನರ್ಹಗೊಳ್ಳುತ್ತೆ ಹೊರತು ಕೋರ್ಟಲ್ಲಿ ಶಿಕ್ಷೆ ಆಗಿಲ್ಲ, ಐದು ವರ್ಷ ತಗೊಳ್ತು, ಹತ್ತು ವರ್ಷ ತೆಗೆದುಕೊಳ್ತು ಅಂದರೆ ಆತ ಈ ಬಾರಿ ಗೆದ್ದು ಬಂದರೆ ಇನ್ನು ಐದು ವರ್ಷಗಳ ಕಾಲ ದೆಹಲಿಗೆ ಹೋಗ್ಬೋದು, ದೆಹಲಿಯ ಗದ್ದಿಗೆಯಲ್ಲಿ ಲೋಕಸಭೆಯಲ್ಲಿ ಕುತ್ಕೋಬೋದು, ಆತ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ಬೋದು. ನಮ್ಮ ಕಾನೂನುಗಳು ಎಷ್ಟು ತೊಡಕಾಗಿದ್ದಾವೆ, ಎಷ್ಟು ನಮ್ಮ ಕಾನೂನುಗಳು ಒಬ್ಬ ಅತ್ಯಾಚಾರಿಗೆ ಅವಕಾಶಗಳನ್ನು ಸೃಷ್ಟಿ ಮಾಡ್ತವೆ ಅನ್ನೋದಕ್ಕೆ ಪ್ರಜ್ವಲ್ ರೇವಣ್ಣನೇ ಸಾಕ್ಷಿ. ಸಾಕ್ಷ್ಯಾಧಾರಗಳಿದ್ರೂ ಕೂಡ ಅವುಗಳನ್ನು ನಿರೂಪಿಸದೆ ಹೋದರೆ ಪ್ರಜ್ವಲ್ ರೇವಣ್ಣಗೆ ಯಾವುದೇ ಶಿಕ್ಷೆ ಆಗಲ್ಲ, ಅವನ ಸಂಸದನ ಸ್ಥಾನ ಕೂಡ ಅನರ್ಹತೆಗೊಳ್ಳಲ್ಲ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಇವತ್ತು ಕಟಕಟೆಯಲ್ಲಿ ನಿಂತಿದ್ದಾರೆ. ಆತ ಇನ್ನೂ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬರಬೇಕು, ಆತನ ಮೇಲೆ ಅತ್ಯಾಚಾರದ ದೌರ್ಜನ್ಯದ ಸೆಕ್ಷನ್ಗಳು ದಾಖಲಾಗಬೇಕು, ಆಗ ಮಾತ್ರನೇ ಅವನಿಗೆ ಹೆಚ್ಚಿನ ಶಿಕ್ಷೆ ಆಗೋದಕ್ಕೆ ಸಾಧ್ಯ. ಶಿಕ್ಷೆ ಆದರೆ ಆತ ಸಂಸದನಾಗಿ ಗೆದ್ದು ಬಂದರೂ ಕೂಡ ಆತನ ಸಂಸದನ ಸ್ಥಾನ ಕೊನೆ ಆಗುತ್ತೆ. ಆತನ ಸಂಸದನಾಗಿ ಗೆದ್ದು ಬಂದಿಲ್ಲ ಅಂತಂದರೆ ಜನ ಅವನಿಗೆ ಸೋಲಿಸಿ ಬುದ್ಧಿ ಕಲಿಸಿದ್ದಾರೆ ಅಂತ. ಜನ ಬದಲಾವಣೆ ಆಗಬೇಕು. ಒಬ್ಬರಿಗೆ ಹಲವಾರು ವರ್ಷಗಳ ಕಾಲ, ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಳ ಕಾಲ ಅಧಿಕಾರವನ್ನು ಕೊಡಬಾರ್ದು. ಅಧಿಕಾರವನ್ನು ಕೊಟ್ಟಾಗ ಈ ವ್ಯವಸ್ಥೆ ಇನ್ನೂ ದುರ್ವ್ಯವಸ್ಥೆಯಾಗಿ ಮಾರ್ಪಾಟಾಗುತ್ತೆ. ಹೊಳೆ ನರಸೀಪುರ ಆಗಿರ್ಬೋದು, ಹಾಸನ ಆಗಿರ್ಬೋದು, ಅಲ್ಲೇನಾದರೂ ಕೂಡ ಅಭಿವೃದ್ಧಿ ಆಗಿದೆಯಾ? ಹೋಗ್ಲಿ, ಒಳ್ಳೆಯ ಶಾಲಾ ಕಾಲೇಜುಗಳನ್ನ ಕಟ್ಟಿದ್ದಾರಾ? ಒಳ್ಳೆಯ ಆಸ್ಪತ್ರೆಗಳು, ಜಾತಿ ದೌರ್ಜನ್ಯಗಳೇನಾದರೂ ಕಡಿಮೆ ಆಗಿದೆಯಾ? ಅಥವಾ ಮಹಿಳಾ ದೌರ್ಜನ್ಯಗಳೇನಾದರೂ ಕಡಿಮೆ ಆಗಿದೆಯಾ?
ಏನು ಹಸಿವಿನ ಸೂಚ್ಯಂಕ ಏನಾದರೂ ಕಡಿಮೆ ಆಗಿದೆಯಾ? ಮಾಲ್ ನ್ಯೂಟ್ರಿಷನ್ ಜನ ಮಾಲ್ ನ್ಯೂಟ್ರಿಷನಿಂದ ನರಳುವರಂಥವ್ರು ಕಡಿಮೆ ಆಗಿದ್ದಾರಾ? ಆ ಥರದ್ದು ಯಾವುದೇ ಕ್ರಾಂತಿಕಾರಿಕ ಬದಲಾವಣೆ ಇಲ್ಲ. ಇವರು ಅಧಿಕಾರದಿಂದ ಮತ್ತು ಜನರಿಂದ ಅದನ್ನೇ ಆ ಅವಕಾಶವನ್ನು ಬಳಸಿಕೊಂಡು ಮತ್ತೆ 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 ಗೆದ್ದು ಬರ್ತಾಯಿದ್ರು. ಈಗ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಅವರು ಕೇಸ್ ಆದಮೇಲೂ ಕೂಡ ಇನ್ನೂ ಹಲವಾರು ಜನ ಜೆ ಡಿ ಎಸ್ನಲ್ಲಿ ಅವರ ಪರವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ, ಯಾವ ಮುಖ ಇಟ್ಕೊಂಡು ಇವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ? ಅದು ಅವರನ್ನ ಫಾಲೋ ಮಾಡ್ತಾ ಇರುವಂಥ ಜನ ಒಂದು ಜಾತಿಯ ಕಾರಣಕ್ಕೋ, ಅಧಿಕಾರದ ಕಾರಣಕ್ಕೋ, ಮತ್ತೊಂದು ಪಕ್ಷದ ಕಾರಣಕ್ಕೋ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಪಕ್ಷದಾಗಿರ್ಬೋದು, ಯಾವನೇ ಆಗಿರ್ಬೋದು, ಅವನು ತಪ್ಪನ್ನು ಮಾಡಿದರೆ ಆ ತಪ್ಪಿಗೆ ಶಿಕ್ಷೆ ಆಗಬೇಕು, ಜನ ಅದನ್ನು ಕೇಳುವಂತಾಗಬೇಕು. ಆದರೆ ತ ಚೇಲಾಗಳು, ಗುಲಾಮ್ರು, ತ ತನ್ನ ನಾಯಕ ಏನೇ ತಪ್ಪು ಮಾಡಿದ್ರು ಕೂಡ ಆತನನ್ನು ಬೆಂಬಲಿಸಿ ಪ್ರೊಟೆಸ್ಟ್ ಮಾಡೋದು ಮತ್ತು ಅವನು ಲೈಂಗಿಕ ದೌರ್ಜನ್ಯವೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಪ್ರೊಟೆಸ್ಟ್ ಮಾಡೋದು, ಇದು ಒಳ್ಳೆಯ ಸಮಾಜಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಒಳ್ಳೆಯ ನಾಗರಿಕ ಸಮಾಜ ಯಾವುದೇ ನಾಯಕ ತಪ್ಪು ಮಾಡಿದಾಗ ಆ ತಪ್ಪನ್ನು ಅವನನ್ನು ವಿರೋಧಿಸುವಂಥದ್ದು, ಆ ತಪ್ಪಿಗೆ ಶಿಕ್ಷೆ ಹಾಗೆ ನೋಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜರುಗಳು, ಪಾಳೆಗಾರರು, ದಂಡು ಲಗಾಮು ಇಟ್ಕೊಂಡು ಬರುವಂಥ ನಾಯಕರು ಯಾರೂ ಇಲ್ಲ. ಇಲ್ಲಿ ಪ್ರಜೆಗಳಿಂದ ಓಟ್ ಹಾಕಿಸ್ಕೊಂಡು ಗೆದ್ದು ಬರುವಂಥವ್ರು. ಅಂಥವ್ರಿಗೆ ಗುಲಾಮ್ರು, ಚೇಲರು ನೀವು ಆಗಬಾರ್ದು. ನೀವು ಆತನನ್ನು ಪ್ರಶ್ನೆ ಮಾಡುವಂಥದ್ದು, ಆತ ಒಳ್ಳೆಯ ಸರ್ಕಾರಿ ಅಧಿಕಾರದ ವ್ಯವಸ್ಥೆಯಲ್ಲಿ, ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ನಾಡನ್ನು ಕಟ್ಟುವಂತಾಗಬೇಕು, ಈ ನಾಡಿನ ಮುಂದಿನ ಭವಿಷ್ಯವನ್ನು ಕಟ್ಟುವಂತಾಗಬೇಕು. ಒಳ್ಳೆಯ ಆಹಾರ, ನೀರು ಮತ್ತು ಈ ವಸತಿ ಸೌಲಭ್ಯಗಳು ಎಲ್ಲರಿಗೂ ಸಿಗುವಂತಾಗಬೇಕು. ಅಂಥ ವ್ಯವಸ್ಥೆಯನ್ನು ಕಟ್ಟುವಂಥ ರಾಜಕಾರಣವನ್ನು ನಾವು ನೀವು ಮಾಡಬೇಕಾಗಿದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣನಿಗೆ ತಕ್ಕ ಶಿಕ್ಷೆ ಆಗಬೇಕು. ಆತನಿಗೆ ಶಿಕ್ಷೆ ಆಗಿಲ್ಲ ಅಂದರೂ ಕೂಡ ಆತನೇನಾದರೂ ಸಂಸದನಿಗೆ ಸಂಸದ ಸ್ಥಾನಕ್ಕೆ ಆಯ್ಕೆಯಾಗಿ ದೆಹಲಿ ಗದ್ದಿಗೆ ಹೋದರೂ ಕೂಡ ಮುಂದಿನ ಬಾರಿಯಾದರೂ ಕೂಡ ಆತನನ್ನು ಸೋಲಿಸಬೇಕು. ಆದರೆ ಆ ಥರ ಆ ರೀತಿ ಆಗಲ್ಲ. ನಾವು ಕಾನೂನನ್ನು ಗೌರವಿಸೋಣ. ಆತನಿಗೆ ಇನ್ನು ಕೆಲವೇ ತಿಂಗಳಲ್ಲಿ ಶಿಕ್ಷೆ ಕೂಡ ಆಗುತ್ತೆ. ಆ ಥರ ಏನಾದರೂ ಸಂಸದನಾಗಿ ಆಯ್ಕೆ ಆದರೆ ಸಂಸದ ಸ್ಥಾನ ಕೂಡ ಅನರ್ಹಗೊಳ್ಳುತ್ತೆ. ಆತನಿಗೆ ಶಿಕ್ಷೆ ಆಗಿಲ್ಲ ಅಂದರೆ ಸಂಸದ ಸ್ಥಾನ ಅನರ್ಹಗೊಳ್ಳಲ್ಲ. ಹಾಗಾಗಿ ನಾವು ಈ ವಿಡಿಯೋನ ಮಾಡಿದ ಉದ್ದೇಶ ಇಷ್ಟೇ. ಯಾರಿಗೆ ದೌರ್ಜನ್ಯ ಆಗಿರ್ಬೋದು, ದರ್ಪ ಆಗಿರ್ಬೋದು, ರಾಜಕೀಯ ವ್ಯವಸ್ಥೆಯಿಂದ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಆ ಥರದ ವ್ಯವಸ್ಥೆಯನ್ನು ಆಗದ ಹಾಗೆ ನಾವು ಕಟ್ಟಬೇಕಾಗಿದೆ. ಪ್ರತಿಯೊಬ್ಬರ ಏಳಿಗೆಯನ್ನು ಬಯಸುವಂಥ ಕನ್ನಡ ನಾಡಲ್ಲಿ ಪಕ್ಷಗಳು ಕೆಲಸ ಮಾಡಬೇಕಾಗಿದೆ. ಅಂಥ ಪಕ್ಷವನ್ನು ಕಟ್ಟುವ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಪಾತ್ರ ತುಂಬ ಮುಖ್ಯ. ನಾವು ಅದನ್ನು ಮಾಡೋದನ್ನ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಾನು Gnana Sindhu swamy. ಎಲ್ಲರಿಗೂ ಶುಭವಾಗಲಿ.